ಇವತ್ತಿನ ಮೊದಲ ಸ್ಟೋರಿ, ಫಲಿತಾಂಶಕ್ಕೂ ಮೊದಲೇ ಸೋಲು ಗೆಲುವಿನ ಲೆಕ್ಕಾಚಾರ ಆರಂಭ ಆಗಿದೆ. ಕಾಂಗ್ರೆಸ್ ನಾಯಕರ ಕೈ ಸೇರಿದೆ ಗ್ರೌಂಡ್ ರಿಪೋರ್ಟ್. ಹಸ್ತಪಾಳ್ಯದಲ್ಲಿ ವಿಶ್ವಾಸ ಮೂಡಿಸಿದೆ ಆಂತರಿಕ ವರದಿ. ಎಲೆಕ್ಷನ್ ಆದ್ಮೇಲೆ ಗ್ರೌಂಡ್ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ ಆಯಾ ಕ್ಷೇತ್ರಗಳದ್ದು. ಇದು ಕಾಂಗ್ರೆಸ್ ಪಾಳೆಯದ ಉತ್ಸಾಹ ಹೆಚ್ಚು ಮಾಡೋದಕ್ಕೆ ಕಾರಣ ಆಗಿದೆ. ಲೋಕಸಭೆಯಲ್ಲಿ ಬಿಜೆಪಿ ಜೆಡಿಎಸ್ಗೆ ದೊಡ್ಡ ಶಾಕ್ ಕಾದಿದ್ಯಾ ಅನ್ನೋದು ಪ್ರಶ್ನೆ. ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡೋ ವಿಶ್ವಾಸದಲ್ಲಿ ಕಾಂಗ್ರೆಸ್ ಇದೆ. ಆಂತರಿಕ ವರದಿ ನೋಡಿ ಕಾಂಗ್ರೆಸ್ ನಾಯಕರಲ್ಲಿ ಭಾರಿ ಉತ್ಸಾಹ ಉಂಟಾಗಿದೆ. ತರಿಸ್ಕೊಂಡಿರೋ ಆಂತರಿಕ ವರದಿಯಲ್ಲಿ 14+ ಕ್ಷೇತ್ರಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತಿದೆ. ಅದರಲ್ಲಿ ಮೊದಲ ಹಂತದಲ್ಲಿ 6, ಎರಡನೇ ಹಂತದಲ್ಲಿ 8ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಭರವಸೆ ಇದೆ ಅಂತ ಈ ವರದಿ ಹೇಳ್ತಾ ಇದೆ. ಹಲವಾರು ವಿಷಯಗಳು ಲಾಭ ತಂದುಕೊಟ್ಟಿದೆ ಅಂತ ಹೇಳ್ತಿದ್ದಾರೆ. ಒಂದು, ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದು ಇಲ್ಲಿ ಪ್ಲಸ್ ಆಯ್ತು ಅನ್ನೋ ಚರ್ಚೆಗಳು ಕೂಡ ಇದೆ. ಇದರ ಜೊತೆಗೆ ಗ್ಯಾರಂಟಿ ಈ ಬಾರಿನೂ ಕೂಡ ಕಾಂಗ್ರೆಸ್ ಕೈ ಹಿಡಿದಿದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ಮತ್ತೊಂದು ಸಲ ಹುಟ್ಟುಹಾಕಿದೆ. ಪ್ರಶಾಂತ್, ಮೊದಲ ಹಂತದ ಮತದಾನದಲ್ಲಿ 6+ ಕ್ಷೇತ್ರಗಳು, ಎರಡನೇ ಹಂತದ ಮತದಾನದಲ್ಲಿ 8+ ಕ್ಷೇತ್ರಗಳನ್ನ ಗೆಲ್ಲೋ ಸಾಧ್ಯತೆ ಇದೆ ಅಂತ ಆಂತರಿಕ ವರದಿ ಹೇಳ್ತಾ ಇದೆ ಕಾಂಗ್ರೆಸ್ಗೆ.
ನೋಡಿ, ಎರಡನೇ ಹಂತದ ಚುನಾವಣೆ ಮುಗಿದ ನಂತರ ಇಡೀ ಕರ್ನಾಟಕದಲ್ಲಿ ರಾಜಕೀಯ ಪಕ್ಷಗಳು, ಜನ, ನೀವು ವಾಟ್ಸಪ್ ಗ್ರೂಪ್ಗಳನ್ನು ಕೂಡ ನೋಡಿ, ತಮ್ಮದೇ ಆಗಿರ್ತಕ್ಕಂಥ ನಂಬರ್ಸ್ಗಳನ್ನು, ಈಗ ನಮ್ಮದೇ ಅನೇಕ, ನನ್ನ BV ಕಾಲೇಜದೊಂದು ವಾಟ್ಸಪ್ ಗ್ರೂಪ್ ಇದೆ, ದಿನವೂ ಕೂಡ ಒಬ್ಬನ ಒಂದು ನಂಬರ್ ಹೇಳ್ತಾ ಇರ್ತಾನೆ ಅಲ್ಲಿ ಬೇರೆ ಬೇರೆ.
ಹ್ಮ್ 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 ಓಕೆ.
ಅಂದರೆ ನಾನು ಹೇಳ್ತಾ ಇರೋದು ತಮ್ಮ ತಮ್ಮ ಒಂದು ಲೆಕ್ಕಾಚಾರದಲ್ಲಿ ಜನ ಮುಳುಗಿದ್ದಾರೆ, ರಾಜಕೀಯ ಪಕ್ಷಗಳು ಕೂಡ ಸಹಜವಾಗಿ ಮುಳುಗಿವೆ. ಕಾಂಗ್ರೆಸ್ ಒಂದು ವೇಳೆ 14ರಷ್ಟು ತಲುಪಿದರೆ ನನಗನ್ಸುತ್ತೆ ಬಹಳ ದೊಡ್ಡ ವಿಜಯ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ. ಯಾಕಂದರೆ
ಹ್ಮ್
ಕಳೆದ 20 ವರ್ಷಗಳಲ್ಲಿ ಡಬಲ್ ಡಿಜಿಟ್ ನಂಬರ್ಗೆ ಬಂದು ತಲುಪಿಲ್ಲ, 9 ಅತಿ ಹೆಚ್ಚು 2014ರ ಚುನಾವಣೆಯಲ್ಲಿ. ಹೀಗಾಗಿ ಒಂದು ವೇಳೆ 14ರವರೆಗೆ 15ರವರೆಗೆ ಕಾಂಗ್ರೆಸ್ ಈ ಬಾರಿ ತಲುಪಿದರೆ ನನಗನ್ಸುತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ, DK Shivakumar ಇಬ್ಬರಿಗೂ ಕೂಡ ಒಂದು ಬಹುದೊಡ್ಡ ವಿಜಯ ಕರ್ನಾಟಕದಲ್ಲಿ ಆಗತ್ತೆ.
ಹ್ಮ್ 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 ಹ್ಮ್
ನಾನು ಈಗ ಕಾಂಗ್ರೆಸ್ನ ಆಂತರಿಕ ವರದಿ 14 ಹೇಳ್ತಾ ಇದೆ, BJPಯ ಆಂತರಿಕ ವರದಿ 18, 19ರವರೆಗೆ ಹೇಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆಯಾಯ ರಾಜಕೀಯ ಪಕ್ಷಗಳು ತಳಮಟ್ಟದಿಂದ ತಮ್ಮ ವರದಿಯನ್ನೇನು ತರಿಸ್ಕೊಳ್ತಾ ಇವೆ, ಅದರ ಪ್ರಕಾರ ನಮಗಿಷ್ಟು ಸ್ಥಾನಗಳು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ಇವತ್ತು ನಾವು ಕಾಂಗ್ರೆಸ್ಸಿನ ಆಂತರಿಕ ವರದಿ ಬಗ್ಗೆ ಮಾತನಾಡ್ತಾ ಇದ್ದೀವಿ. 2-3 ಅಂಶಗಳು ನನಗನ್ಸುತ್ತೆ. ಒಂದು ನೋಡಿ, ಈ ಬಾರಿಯ Lok Sabha ಚುನಾವಣೆಯಲ್ಲಿ, on the contrary to the last 20 years of Lok Sabha politics, ಈ ಬಾರಿ ಕಾಂಗ್ರೆಸ್ನ ಕಾರ್ಯಕರ್ತರು, ನಾಯಕರು ಆನ್ ಗ್ರೌಂಡ್ ತುಂಬ ಆ್ಯಕ್ಟಿವ್ ಆಗಿದ್ದರು.
ಕರೆಕ್ಟ್.
BJPಯ ನರೇಟಿವ್ ಬಿಲ್ಡಿಂಗ್ಗೆ ಒಂದು ಟಕ್ಕರ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಆನ್ ಗ್ರೌಂಡ್ ಕಾರ್ಯಕರ್ತರು ಆಗಿಂದಾಗೆ ಮಾಡ್ತಾಯಿದ್ರು. ನಾನು ಕಳೆದ 2 ಲೋಕಸಭಾ ಚುನಾವಣೆಯಲ್ಲಿ, ಅದರಲ್ಲೂ ಮೋದಿ ಬಂದ ನಂತರದ 2 ಲೋಕಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯನ್ನು ಕಾಂಗ್ರೆಸ್ನ ರಾಜ್ಯ ನಾಯಕರು, ಸ್ಥಳೀಯರು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಪಾಪ ಒಬ್ಬ ಅಭ್ಯರ್ಥಿ ಇರ್ತಿದ್ರು, ಅಭ್ಯರ್ಥಿ ಓಡಾಡ್ತಿದ್ರು, ಅಭ್ಯರ್ಥಿ ಗಟ್ಟಿಯಾಗಿದ್ದರೆ ಕಾಂಗ್ರೆಸ್ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ರು, ಅಭ್ಯರ್ಥಿ ಗಟ್ಟಿ ಆಗಿರದೇ ಇದ್ದರೆ ಕಾಂಗ್ರೆಸ್ ಕಾರ್ಯಕರ್ತರು ಕೆಲಸ ಮಾಡ್ತಾ ಇರಲಿಲ್ಲ. ಆದರೆ ಈ ಬಾರಿ ಹಾಗಿರಲಿಲ್ಲ. ಆನ್ ಗ್ರೌಂಡ್ ಇದ್ದರು, ಆನ್ ಬೂತ್ ಇದ್ದರು, ಕಾಂಗ್ರೆಸ್ ಕಾರ್ಯಕರ್ತರು ಒಂದು ನರೇಟಿವ್ ಬಿಲ್ಡ್ ಕೂಡ ಮಾಡ್ತಾಯಿದ್ರು. ಎರಡನೇ ಅಂಶ, ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ 2ರಿಂದ 6%ವರೆಗೆ ಮತದಾನದ ಪ್ರಮಾಣ ಜಾಸ್ತಿ ಆಗಿದೆ. ಈಗ ಎಕ್ಸಿಟ್ ಪೋಲ್ಸ್ಗಳು, ಇಂಡಿಪೆಂಡೆಂಟ್ ಎಕ್ಸಿಟ್ ಪೋಲ್ಸ್ಗಳು ಬರದೆ ಆ ಮತದಾನದ ಪ್ರಮಾಣ ಯಾಕೆ ಜಾಸ್ತಿ ಆಯಿತು ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಸಿಗ್ತಾ ಇಲ್ಲ. ರೋಲ್ಸ್ಗಳನ್ನು ಕ್ಲೀನ್ ಮಾಡ್ತು ಚುನಾವಣಾ ಆಯೋಗ. ಎಷ್ಟೋ ವರ್ಷಗಳ ಹಿಂದೆ ಸತ್ತವರು ಕೂಡ ಮತದಾರರ ಪಟ್ಟಿಯಲ್ಲಿದ್ದರು, ಅದನ್ನು ಕ್ಲೀನ್ ಮಾಡ್ತು ಅನ್ನುವ ಕಾರಣಕ್ಕೋಸ್ಕರ ಶೇಕಡಾವಾರು ಮತದಾನದ ಪ್ರಮಾಣ ಜಾಸ್ತಿ ಆಯಿತಾ? ಮೋದಿ ಕಾರಣದಿಂದ ಜಾಸ್ತಿ ಆಯಿತಾ? ಎರಡೂ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ದುಡ್ಡು ಹಂಚಿವೆ, ಅದು ಜಾಸ್ತಿ ಮಾಡ್ತಾ, you cannot deny it, ಅದು ಜಾಸ್ತಿ ಮಾಡ್ತಾ. ನಾಲ್ಕನೇ ಕಾಂಗ್ರೆಸ್ಗೆ ಅನಿಸ್ತಾ ಇರ್ತಕ್ಕಂಥ ಅಂಶ ಗ್ಯಾರಂಟಿಯ ಅದೃಶ್ಯ ಮತದಾರರು. ಏನಾಗಿತ್ತು ಈ ಬಾರಿ, ಮೋದಿಗೆ ಓಟ್ ಹಾಕ್ತೀವಿ ಅನ್ನೋದನ್ನು ವೋಕಲ್ ಆಗಿ ಜನ ಕಳೆದ 2 ಚುನಾವಣೆಯ ನಂತರ ಈಗ ನಾವು ಮೋದಿ ವೋಟರ್ಸ್ ಅಂತ ಹೇಳಲಿಕ್ಕೆ ಚಾಲೂ ಮಾಡಿದ್ದಾರೆ. ಆದರೆ ಗ್ಯಾರಂಟಿಯ ಅದೃಶ್ಯದ ಮತದಾರರು, ಅದರಲ್ಲೂ ಮಹಿಳೆಯರು ಯಾವ ಕಡೆ ಓಟ್ ಹಾಕಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಆನ್ ಗ್ರೌಂಡ್ ಸ್ಪಷ್ಟತೆ ಸಿಗ್ತಾ ಇಲ್ಲ. ಈಗ ಕಾಂಗ್ರೆಸ್ ಹೇಳ್ತಾ ಇದೆ ಗ್ಯಾರಂಟಿ ಕಾರಣದಿಂದ ಮತದಾನದ ಪ್ರಮಾಣ ಜಾಸ್ತಿಯಾಗಿದೆ, ನಮ್ಗೆ ಲಾಭ ಆಗುತ್ತೆ, ಯಾಕಂದರೆ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ವೋಟ್ ಮಾಡಿದ್ದಾರೆ ಅಂತಕ್ಕಂಥದ್ದು. BJP ಹೇಳ್ತಾ ಇದೆ ಇಲ್ಲ ಇಲ್ಲ, ಗ್ಯಾರಂಟಿಗೋಸ್ಕರ ಬಂದಿಲ್ಲ, ಮೋದಿಗೋಸ್ಕರ ಬಂದಿದ್ದಾರೆ, ಹಾಗಾಗಿ ಮೋದಿಯ ವೋಟರ್ಸ್ ಹೊರಗಡೆ ಬಂದಿದ್ದರಿಂದ ಮತದಾನದ ಪ್ರಮಾಣ ಜಾಸ್ತಿ ಆಗಿದೆ, ಯಾವತ್ತೂ ಜಾಸ್ತಿ ಆದರೆ ನಮಗೆ ಲಾಭ ಅಂತಕ್ಕಂಥದ್ದನ್ನು BJPಯವರು ಹೇಳ್ಕೊಳ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನ ಆಂತರಿಕ ವರದಿ ಸಿದ್ದರಾಮಯ್ಯನವರು 2 ದಿನ ಕೂತ್ಕೊಂಡು ತೆಗೆದುಕೊಂಡಿರುವ ಪ್ರಕಾರ 14+ ಇರ್ತೀವಿ, 15 ಇರ್ತೀವಿ, ಅಂದರೆ BJPಗಿಂತ ಒಂದು ಸೀಟ್ ಜಾಸ್ತಿ ಇರ್ತೀವಿ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಹೇಳ್ತಾ ಇದೆ. BJPಯ ಆಂತರಿಕ ಸಭೆಯೂ ಕೂಡ ನಡೀತು, ಅದರಲ್ಲಿ ಒಂದು 18ರಿಂದ 20, 17 ಆ ರೀತಿಯ ಚರ್ಚೆಗಳು ಕೇಳಿ ಬರ್ತವೆ. ನನಗನ್ಸುತ್ತೆ ಈ ಚರ್ಚೆಗಳು ಮುಂದುವರಿತವೆ. ಆದರೆ ಈ ಫ್ಯಾಕ್ಟರ್ಸ್ಗಳನ್ನು ಈಗ ಎಕ್ಸಿಟ್ ಪೋಲ್ಸ್ನವರು ಅವ್ರ ಹತ್ರ ದೊಡ್ಡ ಡೇಟಾ ಇರುತ್ತೆ. ಯಾಕಂದರೆ ನನಗನ್ಸಿರುವ ಪ್ರಕಾರ ಭಾವನಾ, ನೀವು ಓಡಾಡಿದ್ರಿ, ಡೈಸಿ ಇದೆ ಸಿಚುವೇಶನ್.
ಕರೆಕ್ಟ್. ಹ್ಮ್
ಇಲ್ಲ ನಿಮಗೊಂದು ಅನೇಕ ಬಾರಿ ಏನಾಗುತ್ತೆ, ಒಂದು 8 ತಾಲೂಕುಗಳಲ್ಲಿ ನಿಮ್ಗೊಂದು 2-3 ತಾಲೂಕು ಓಡಾಡಿಬಿಟ್ರೆ ನಿಮಗೊಂದು ಒಂದು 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 ಸೆನ್ಸ್ ಆಫ್ ಇದು ಸಿಗುತ್ತೆ, ಏನಾಗಬಹುದು ಇಲ್ಲಿ ಅಂತ.
ಕರೆಕ್ಟ್.
ಈ ಬಾರಿ ಹಾಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಬಾರಿ ಸಿಚುವೇಶನ್ is dicey. BJPಗೆ ಮೊದಲ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದು ಕಡಿ ಟಕ್ಕರ್, ಒಂದು ದೊಡ್ಡ ಮಟ್ಟದಲ್ಲಿ ಟಕ್ಕರ್ ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ಇದು BJPಯ ಅಂತರವನ್ನು ಕೆಳಗಿಳಿಸುತ್ತಾ ಅಥವಾ ಕಾಂಗ್ರೆಸ್ಸಿಗೆ ವೋಟನ್ನು ಸೀಟ್ ಆಗಿ ಕನ್ವರ್ಟ್ ಮಾಡುವ ಶಕ್ತಿ ಕೊಡುತ್ತಾ ಅಂತಕ್ಕಂಥದ್ದನ್ನು ನೋಡಲಿಕ್ಕೆ ನನಗನ್ಸುತ್ತೆ ಎಕ್ಸಿಟ್ ಪೋಲ್ಸ್ಗಳು ಜೂನ್ 1 ಸಂಜೆ ಏನು ಬರ್ತವೆ ಅವು ಒಂದು ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಅದನ್ನು ತೋರಿಸ್ಬೋದು, ಬಟ್ ರಿಸಲ್ಟ್ ಆಗುವವರೆಗೆ ಕಾಯಬೇಕಾಗತ್ತೆ ಅಂತ ಅನಿಸುತ್ತೆ.
ಹ್ಮ್
ಯಾಕಂದ್ರೆ ನೋಡಿ, ಈಗ Chamarajanagar Congress is very much hopeful, Chitradurga Congress is hopeful, Davanagere Congress is hopeful, Hyderabad ಕರ್ನಾಟಕದ 5 ಸೀಟ್ಗಳು ಕಾಂಗ್ರೆಸ್ಸಿಗೆ ಅನಿಸ್ತಾ ಇವೆ ನಮಗೆ ಅದನ್ನು ತೆಗೆದುಕೊಳ್ಳೋದು ಸುಲಭ, ಯಾಕಂದರೆ ಅಲ್ಲಿ BJP ಮತ್ತು ಮೋದಿಯ ನರೇಟಿವ್ ಜಾಸ್ತಿ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್ hmm correct.
ಆದರೆ ಸ್ಥಳೀಯ ವರದಿಗಾರರು ಹೇಳಿದರು, ಇಲ್ಲ ಕಲಬುರಗಿಯಲ್ಲಿ ಆ ಒಂದೇನು ಘಟನೆ ಆಯಿತು ಲಿಂಗಾಯತರದ್ದು, ದಲಿತ ಮತ್ತು ಲಿಂಗಾಯತರ ನಡುವೆ ಒಂದು ತಿಕ್ಕಾಟದ ಘಟನೆ ನಡೀತು, ಅದಾದ ನಂತರ ಪರಿಸ್ಥಿತಿ ಬದಲಾಗಿದೆ ಅಂತ.
ಹ್ಮ್
ಬಟ್ ನನಗನ್ಸುತ್ತೆ ಕಲಬುರಗಿಯಲ್ಲಿ ಎಷ್ಟೇ ಜಾತಿಗಳ ಧ್ರುವೀಕರಣ ಆಗಿದ್ದರೂ ಕೋಲಿ ಕಬ್ಬಲಿಗ ಯಾರ ಪರವಾಗಿ ನಿಲ್ತಾನೆ ಅವ್ರು ಗೆಲ್ತಾರೆ ಅಂತ ನನಗನ್ಸುತ್ತೆ ಪರ್ಸ್ನಲಿ.
ಹ್ಮ್ ಹ್ಮ್
ಯಾಕಂದರೆ ಹೆಚ್ಚು ಕಡಿಮೆಗೆ ಲಿಂಗಾಯತರು ಒನ್ ಸೈಡೆಡ್ ಆದರೂ ಉಳಿದ ವರ್ಗಗಳು ಒನ್ ಸೈಡೆಡ್ ಆದಾಗ ಕೋಲಿ ಕಬ್ಬಲಿಗ ಯಾರ ಕಡೆ ಓಟ್ ಹಾಕಿ, ಕಳೆದ ಬಾರಿ ಬಾಬುರಾವ್ ಚಿಂಚನಸೂರ್ ಕಾರಣದಿಂದ ಅವು BJP ಜೊತೆಗಿದ್ವು, ಈ ಬಾರಿ ಬಾಬುರಾವ್ ಚಿಂಚನ್ಸೂರನ್ನು ಕಾಂಗ್ರೆಸ್ ಸೆಳೆದುಕೊಳ್ತು, ಮಾಲ್ಕಯ್ಯ ಗುತ್ತೇದಾರರನ್ನು ಸೆಳೆದುಕೊಳ್ತು.
BJP ಜೊತೆ ನಿಂತ್ಕೊಂಡಿದ್ರು, ವಾಪಸ್ ಹೋಗಿದೆ.
ಕೋಲಿ ಕಬ್ಬಲಿಗ will the key factor ಅಂತ ಅನಿಸುತ್ತೆ. ನೀವು ಬೀದರ್ಗೆ ಬಂದರೆ Maratha will be the again key factor.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅನೇಕ ಮರಾಠ ಸಮುದಾಯ, ಯಾಕಂದರೆ ಲಿಂಗಾಯತರ ವೋಟ್ ಡಿವೈಡ್ ಆಗ್ತವೆ,
ಹ್ಮ್
ಮುಸ್ಲಿಂ ದಲಿತ್ ರೈಟ್ ಕಾಂಗ್ರೆಸ್ ಕಡೆ ಹೋಗ್ತವೆ. ಆ ಸಂದರ್ಭದಲ್ಲಿ ಮರಾಠ ಯಾರ ಜೊತೆ ನಿಂತ್ಕೊಳ್ತಾರೆ ಅಂತಕ್ಕಂಥದ್ದು ಬೀದರ್ದಲ್ಲಿ ನಿರ್ಣಾಯಕ ಆಗುತ್ತೆ ಅನಿಸುತ್ತೆ. ಹೈದರಾಬಾದ್ ಕರ್ನಾಟಕದ 5 ಸೀಟ್ಗಳ ಬಗ್ಗೆ ಕಾಂಗ್ರೆಸ್ಗೊಂದು ದೊಡ್ಡ ಹೋಪ್ ಇದೆ.
ಹ್ಮ್
ಮುಂಬೈ ಕರ್ನಾಟಕದಲ್ಲಿ ನನಗನ್ನಿಸುವ ಪ್ರಕಾರ ಕಾಂಗ್ರೆಸ್ನ ಆಂತರಿಕ ಮೂಲಗಳು ಕೂಡ ಹೇಳು, ಬೆಳಗಾವಿ ಚಿಕ್ಕೋಡಿ ಕಾಂಗ್ರೆಸ್ಗೆ ಅನಿಸ್ತಿದೆ ನಾವು ಗೆದ್ದೇ ಗೆಲ್ಲುವ ಕ್ಷೇತ್ರ ಇದು, BJP ಎಷ್ಟೇ ಪ್ರಯತ್ನ ಮಾಡಿರಲಿ ನಮ್ಗೆ ಲಾಭ ಆಗಿದೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.
ಹ್ಮ್
ಜೊತೆಗೆ ಈಗ ಬಾಗಲಕೋಟೆಯ ಬಗ್ಗೆ ಕೂಡ ಕಾಂಗ್ರೆಸ್ ಒಂದು ಹೋಪ್ಫುಲ್ ಸಿಚುವೇಶನ್ನಲ್ಲಿದೆ. ನೀವು ಹಳೆ ಮೈಸೂರು ಭಾಗಕ್ಕೆ ಬಂದರೆ ಈಗ ಚಾಮರಾಜನಗರ ಅಂತೂ ಇದ್ದೇ ಇದೆ, ಹಾಸನ ಅನಿಸ್ತಿದೆ CDA ಕೊನೆಯ 3-4 ದಿನಗಳ CDA ಪ್ರಭಾವದಿಂದ ನಮ್ಗೆ ಲಾಭ ಆಗಿದೆ ಅಂತಕ್ಕಂಥದ್ದು ಕಾಂಗ್ರೆಸ್ಗೆ ಅನಿಸ್ತಾ ಇದೆ. Chikkaballapur Congress is very much hopeful, Kolar Congress is very much hopeful.
hmm
ಅವ್ರಿಗೆ ಅನಿಸ್ತಾ ಇದೆ ಇಲ್ಲ ರಮೇಶ್ ಕುಮಾರ್ ಬಣ ಪೂರ್ತಿಯಾಗಿ ಚುನಾವಣೆಯನ್ನು ಮಾಡಿದೆ, ಹೋದ ಬಾರಿ ಚುನಾವಣೆ ಮಾಡಿರಲಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಕಾಂಗ್ರೆಸ್ಗೆ ಅನಿಸ್ತಾ ಇದೆ, ಈಗ ಎಲ್ರಿಗೂ ಅನಿಸ್ತಾ ಇತ್ತು 18-10 ಆಗ್ಬೋದು ಅಂತ, ಬಟ್ ಕಾಂಗ್ರೆಸ್ನ ಆಂತರಿಕ ಮೂಲಗಳು ಹೇಳ್ತಾ ಇವೆ ಇಲ್ಲ 15 13 ಆಗಬಹುದು ಅಂತಕ್ಕಂಥದ್ದು, 13 ಇನ್ಕ್ಲೂಡಿಂಗ್ JDS.
ಹ್ಮ್ ಹ್ಮ್ ಹ್ಮ್
ಇದು ಕಾಂಗ್ರೆಸ್ನ ಒಳಗಿನ ಲೆಕ್ಕಾಚಾರ. ಬಟ್ let's see, ನನಗನ್ಸುತ್ತೆ ಭಾವನಾ, ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆ ಅಟ್ಲೀಸ್ಟ್ ಒಂದೊಂದು ಸೆನ್ಸ್ ಗೊತ್ತಾಗ್ತಾ ಇತ್ತು, ಕಾಂಗ್ರೆಸ್ is going ahead ಅಂತ.
ಕರೆಕ್ಟ್.
ಈಗ ನಾನೇ ನನ್ನ ಅನುಭವದ ಪ್ರಕಾರ ಹೇಳೋದಾದರೆ, ಕಾಂಗ್ರೆಸ್ ಒಂದು ಸರಳ ಬಹುಮತಕ್ಕೊಂದು 3-4 ಶಾರ್ಟ್ ಆಗಬಹುದು ಅಂತ ನನಗನ್ನಿಸ್ತಾ ಇತ್ತು. But Congress went ahead 136. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ, ಚುನಾವಣೆಯಲ್ಲಿ ಏನಾಗುತ್ತೆ, ಎರಡೂ ಪಾರ್ಟಿಗಳ ನಡುವೆ ಸಮಬಲದ ಫೈಟ್ ನಿಮ್ಗೆ ಕಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಹೋದಾಗ ಮೇಲ್ನೋಟಕ್ಕೆ ಕಂಡು ಬರುತ್ತೆ, ಬಟ್ ಒಂದು ಪಾರ್ಟಿ ಧ್ವಜ ಹಿಡ್ಕೊಂಡು ಮುಂದೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಯಾವಾಗಲೂ ಚುನಾವಣೆಯ ರಿಸಲ್ಟ್ಸನ್ನು ನೋಡಿ, ಸಮಬಲದ ರಿಸಲ್ಟ್ಸ್ ಬರೋಲ್ಲ, ಒಂದು ಪಾರ್ಟಿ ತೆಗೆದುಕೊಂಡು ಮುಂದೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಲೋಕಸಭಾ ಚುನಾವಣೆಯಲ್ಲೂ ಹಾಗೆ ಆಗುತ್ತಾ? ಗ್ಯಾರಂಟಿಯ ಅದೃಶ್ಯದ ಮತದಾರರು ಕಳೆದ ಬಾರಿ BJPಗೆ ಹಾಕಿದವರು ಎಷ್ಟು ಬಾರಿ ಈ ಸಲ ಗ್ಯಾರಂಟಿ ಕಾರಣದಿಂದ ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ?
ಹ್ಮ್ ಹ್ಮ್ ಹ್ಮ್
ಕಳೆದ ಬಾರಿ ಕಾಂಗ್ರೆಸ್ಗೆ ಓಟ್ ಹಾಕಿದವರು ಎಷ್ಟು, ಈ ಸಲ ಎಷ್ಟು ಜನ ಮೋದಿ ಕಾರಣಕ್ಕೋಸ್ಕರ BJPಯತ್ತ ಶಿಫ್ಟ್ ಆಗಿದ್ದಾರೆ? That is very crucial ಅಂತ ನನಗನ್ಸುತ್ತೆ.
ಎಸ್,
ಒಂದು ನೋಡ್ಲಿಕ್ಕೆ ಸಿಕ್ಕಿತ್ತು, BJPಯ ಕಾರ್ಯಕರ್ತರಲ್ಲಿ ಬಹಳ ಅಸಂತೋಷ ಇತ್ತು, ಬಟ್ ಮತದಾರರಲ್ಲಿ ಇರಲಿಲ್ಲ.
ಹ್ಮ್ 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 ಹ್ಮ್
ಜಬರ್ದಸ್ತ್ ವೋಟಿಂಗ್ ಅರ್ಬನ್ ಸೆಂಟರ್ಸ್ಗಳಲ್ಲೂ ಕೂಡ ಆಗಿದೆ. ಇದರ ಇಫೆಕ್ಟ್ ಏನು?
ರೈಟ್.
ಗ್ಯಾರಂಟಿ ಇಫೆಕ್ಟ್ ಏನು? ಗ್ಯಾರಂಟಿ ನಿಜಕ್ಕೂ ಕೂಡ ಮಹಿಳೆಯರ, ಗ್ರಾಮೀಣ ಮಹಿಳೆಯರಲ್ಲಿ ದೊಡ್ಡ ಮಟ್ಟದ ವೋಟಿಂಗ್ ಏನಾಗಿದೆ? ಫಾರ್ ಎಕ್ಸಾಂಪಲ್ ಧಾರವಾಡ ಕಲ್ಗಟ್ಟಿಯಲ್ಲಿ 82% ವೋಟಿಂಗ್ ಆಗಿದೆ.
ಹ್ಮ್ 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 ಹ್ಮ್
How you are going to gauge it?
Right, correct.
ಯಾಕಂದರೆ ನೀವು 75-76ಕ್ಕೆ ನಿಂತರೆ BJPಗೆ ಒಂದು 5,000 10,000 ಲೀಡ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ನೀವು 75-76ರಿಂದ ನೇರವಾಗಿ 82ಕ್ಕೆ ತಲುಪಿಬಿಟ್ರೆ ಆ ವೋಟರ್ಸ್ ಯಾರು?
ಯಾರು?
ಫಸ್ಟ್ ಟೈಮ್ ವೋಟರ್ಸಾ, ದುಡ್ಡು ತೊಗೊಂಡು ಓಟ್ ಹಾಕಿದ ವೋಟರ್ಸಾ, ಗ್ಯಾರಂಟಿ ವೋಟರ್ಸಾ, ಮೋದಿ ವೋಟರ್ಸಾ?
ಅಥವಾ ಗ್ಯಾರಂಟಿಯಿಂದ ಖುಷಿಯಾಗಿರೋರಾ?
It's a very dicey situation. ನನಗನ್ಸುತ್ತೆ ಜೂನ್ 4ರವರೆಗೆ, ಜೂನ್ 4ರ ಮಧ್ಯಾಹ್ನ 12 ಗಂಟೆವರೆಗೆ ಕಾಯುವುದು ಉತ್ತಮ.
ಉತ್ತಮ.
ಅಲ್ಲಿವರೆಗೆ ಚರ್ಚೆ ಮುಂದುವರಿಲಿ.
ಎಲ್ಲ ಪಕ್ಷದಲ್ಲೂ ಆಯಾ ಚರ್ಚೆ ಆಗ್ತಿರುತ್ತೆ, ಜನಸಾಮಾನ್ಯರಲ್ಲೂ ಆ ಚರ್ಚೆ ಆಗ್ತಾ ಇರುತ್ತೆ, ಗುಂಪುಗಳಲ್ಲೇ ಜಾಸ್ತಿ.
ಪ್ರಜಾಪ್ರಭುತ್ವ ನೀವು ವಾಟ್ಸಪ್ ಗ್ರೂಪ್ಗಳನ್ನು ನೋಡಿಬಿಟ್ರೆ, ಆಮೇಲೆ ನೀವು ಎಲ್ಲೋ, ಈಗ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಈಗ ಚಿಕ್ಕಮಗಳೂರಿಗೆ ಹೋಗಿದ್ದೆ, ಎಲ್ಲೋ ಬೆಂಗಳೂರಿಗೆ ಹೋಗಿದ್ದೆ, ಸಿಕ್ಕುಳೆ ಜನ ಏನು ಕೇಳ್ತಾರೆ ಹೇಳಿ, ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾರೆ, ಸರ್ ಪೋಸ್ಟ್ ಪೋಲ್ ಪ್ರಿಡಿಕ್ಷನ್ ಏನು ಸರ್ ಅಂತಾರೆ. ನೋಡಿ, ಪತ್ರಕರ್ತರಾಗಿ ನಮ್ಮ ಬಳಿ ದೊಡ್ಡ ಡೇಟಾ ಇರೋಲ್ಲ, ಹವಾವನ್ನು ಒಂದು ಸ್ವಲ್ಪ ಚೆಕ್ ಮಾಡ್ತಕ್ಕಂಥ ನಾವು ಪ್ರಯತ್ನ, ಹ್ಯೂಮನ್ಲಿ it's possible.
Right
Data ಇದ್ದರೆ ಡೇಟಾ ಪ್ರೊಸೆಸ್ ಮಾಡಿ ಅದಕ್ಕೊಂದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಇದೆ, ಅದನ್ನು ಮಾಡುವ ಪ್ರಯತ್ನ ಮಾಡ್ಬೋದು. That can be done only with exit poll ಅಂತ.
ರೈಟ್ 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 ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ. ಲೋಕಸಭಾ ಚುನಾವಣೆಯ ಕದನ ಈಗ ಮುಗಿದಿದೆ, ಅದ್ರ ಬಗ್ಗೆ ಲೆಕ್ಕಾಚಾರ ಶುರುವಾಗಿದೆ ಯಾರಿಗೆಷ್ಟು ಅಂತ. ವಿಧಾನ ಪರಿಷತ್ನಲ್ಲೂ ಕೂಡ ಈಗ ಅಸಮಾಧಾನ ಜಾಸ್ತಿ ಆಗಿದೆ. ಮೂರೂ ಪಕ್ಷಗಳು ಬಂಡಾಯ ಎದುರಿಸ್ತಾ ಇವೆ. ಎಲ್ಲಿ ಏನೇನಾಗ್ತಾ ಇದೆ ತಿಳಿಸ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.